ಹೊಸನಗರದಲ್ಲಿ 76ನೇ ಗಣರಾಜ್ಯೋತ್ಸವ ಸಂಭ್ರಮಾಚರಣೆ. ನ್ಯಾಯ, ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವ, ಪ್ರಜಾಸತ್ತಾತ್ಮಕ ಆದರ್ಶಗಳಿಗೆ ಬದ್ಧರಾಗಬೇಕು: ತಹಸೀಲ್ದಾರ್ ರಶ್ಮಿ ಹಾಲೇಶ್. ವಿವಿಧತೆಯಲ್ಲಿ ಏಕತೆ ಸರ್ವ ರಾಷ್ಟ್ರ ಭಾರತ. ನಮ್ಮ ಸಂವಿಧಾನವು ದೇಶದ ಪ್ರತಿಯೊಬ್ಬ ನಾಗರಿಕನಿಗೆ ಮೂಲಭೂತ ಹಕ್ಕುಗಳ ಜೊತೆ ಜೊತೆಗೆ ಒಂದಿಷ್ಟು ಕರ್ತವ್ಯಗಳನ್ನು ನೀಡಿದೆ. ಅವುಗಳಿಗೆ ಚ್ಯುತಿ ಬಾರದಂತೆ ನಡೆದುಕೊಳ್ಳುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ ಎಂದು ತಹಸೀಲ್ದಾರ್ ರಶ್ಮಿ ಎಚ್.ಜೆ ತಿಳಿಸಿದರು. ಇಲ್ಲಿನ ನೆಹರು ಕ್ರೀಡಾಂಗಣದಲ್ಲಿ ತಾಲೂಕು ಆಡಳಿತ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಏರ್ಪಡಿಸಿದ್ದ 76ನೇ ಗಣರಾಜ್ಯೋತ್ಸವ ಸಮಾರಂಭದಲ್ಲಿ ಧ್ವಜಾರೋಹಣ ನೆರವೇರಿಸಿ ಅವರು ಮಾತನಾಡಿದರು. ಕಾಲಾನುಸಾರ ಕಾಯ್ದೆಗಳ ತಿದ್ದುಪಡಿಗೆ ಸಂವಿಧಾನದಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ದೇಶದ ಕಾನೂನು ಕಾಯ್ದೆಗಳನ್ನು ಗೌರವಿಸುವ ಮುನ್ನ ವಿಶ್ವದ ಬೇರೆ ರಾಷ್ಟ್ರಗಳು ಕಾನೂನು ಕಟ್ಟಳೆ ಕುರಿತು ನಾವೆಲ್ಲ ಮೊದಲೇ ತಿಳಿಯಬೇಕು. ಸಂವಿಧಾನದಿಂದ ನಾವೆಲ್ಲ ಸರ್ವ ಸ್ವಾತಂತ್ರ್ಯರಾಗಿದ್ದು ನಮ್ಮ ರಾಷ್ಟ್ರೀಯ ಹಬ್ಬವಾದ ಗಣರಾಜ್ಯೋತ್ಸವಕ್ಕೆ ಬಹುಮುಖಿ ಮಹತ್ವವಿದೆ ಎಂದು ತಿಳಿಸಿದರು. ಇದಕ್ಕೂ ಮೊದಲು ವಿವಿಧ ಶಾಲಾ ವಿದ್ಯಾರ್ಥಿಗಳು, ಪೊಲೀಸ್ ಹಾಗೂ ಗೃಹ ಇಲಾಖೆ ಪ್ಲಾಟೂನ್ಗಳು ಆಕರ್ಷಕ ಪಥಸಂಚಲನದ ಮೂಲಕ ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದ ಸಾಧಕರಿಗೆ ಸನ್ಮಾನ, ಮಕ್ಕಳಿಂದ ಹಲವು ಮನರಂಜನೆ ಕಾರ್ಯಕ್ರಮಗಳು ಜರುಗಿದವು. ಅಗ್ನಿ ಅವಘಡದ ಸಂದರ್ಭದಲ್ಲಿ ಮುಂಜಾಗ್ರತೆ ಕುರಿತಂತೆ ಜನತೆ ಕೈಗೊಳ್ಳಬೇಕಾದ ಕ್ರಮಗಳನ್ನು ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಸಾರ್ವಜನಿಕರಿಗೆ ಪ್ರಾತ್ಯಕ್ಷಿಕೆ ಮೂಲಕ ತೋರಿಸಿದರು. ವೇದಿಕೆಯಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ನಾಗಪ್ಪ, ಉಪಾಧ್ಯಕ್ಷ ಚಂದ್ರಕಲಾ, ಸದಸ್ಯರಾದ Ashwini Kumara, Krishnaveni, Gayathri, BEO HR Krishnamurthy, EO Narendra Kumar, CPI Guranna S Hebbal, PSI Shankaragouda Patil, Cynthia Gulabi, Netravati Bhat ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Tanuj Kumar, NKS TV4 news, Hosanagara.
ಅಡಿಪಾಯವನ್ನು ಹಾಕೊಡ್ತಾರೆ. ಅಂದಿನಿಂದ ಇಲ್ಲಿಗೆ 76ನೇ ಗಣರಾಜ್ಯೋತ್ಸವವನ್ನು ನಾವಿಲ್ಲಿ ಆಚರಿಸ್ತಾ ಇದ್ದೀವಿ. ನಮ್ಮ ದೇಶಕ್ಕೆ ನಮ್ಮದೇ ಆದಂತ ಅಂದ್ರೆ ಬಹುಮುಖ್ಯ ಆದಂತ ಮಹತ್ವ ಇದೆ ಈ ಗಣರಾಜ್ಯೋತ್ಸವಕ್ಕೆ. ಏನಕ್ಕೆ ಅಂದ್ರೆ ನಾವು ಸಂವಿಧಾನವನ್ನ ಆಳವಾಗಿ ಅಡಾಪ್ಟ್ ಮಾಡ್ಕೊಂಡಿದ್ವಿ. ಅಂದ್ರೆ ಇದೊಂದು ನಮ್ಮ ದೇಶಕ್ಕೆ ಸರ್ವೋಚ್ಚವಾದ ಕಾನೂನು, ಇದನ್ ಬಿಟ್ರೆ ಬೇರೆ ಕಾನೂನು ಇಲ್ಲ ಭಾರತ ದೇಶಕ್ಕೆ. ಅದ್ರ ಜೊತೆಗೆ ನ್ಯಾಯ, ಸ್ವತಂತ್ರ, ಸಮಾನತೆ, ಭ್ರಾತೃತ್ವ ಆಗಿರ್ಬೋದು, ಪ್ರಜಾಸತ್ತಾತ್ಮಕ ಆದರ್ಶಗಳಿಗೆ ನಾವೆಲ್ಲರೂ ಕೂಡ ಬದ್ಧರಾಗಿದ್ದೀವಿ. ನಿಮಗೆಲ್ಲ ಗೊತ್ತು, ಭಾರತ ಅಂದ್ರೆ ವಿವಿಧತೆಯಲ್ಲಿ ಏಕತೆ ಅಂತ ಹೇಳ್ಬಿಟ್ಟು. ಸೊ ಅದರಲ್ಲಿ ಅದ್ರ ಒಟ್ಟೊಟ್ಟಿಗೆನೆ ನಮಗೆ ಈ ಸಂವಿಧಾನ ಮೂಲಭೂತ ಹಕ್ಕುಗಳನ್ನು ನೀಡಿದೆ. ಅದ್ರ ಜೊತೆ ಬರೀ ಹಕ್ಕುಗಳನ್ನಷ್ಟೇ ಕೇಳೋದಲ್ಲ ಅಂತ ಹೇಳ್ಬಿಟ್ಟು ಹಕ್ಕುಗಳ ಜೊತೆ ಒಂದಿಷ್ಟು ಕರ್ತವ್ಯಗಳನ್ನ ನಿಮ್ ಭಾರತೀಯ ಪ್ರಜೆಯಾಗಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಒಂದಿಷ್ಟು ಕರ್ತವ್ಯಗಳನ್ನು ಕೂಡ ನೀಡಿದೆ. ನೀವೆಲ್ಲ ಓದಿರ್ತೀರಾ ನಮ್ಮ ಕಾನೂನು ಎಷ್ಟು ಆಳವಾಗಿದೆ, ನಮ್ಮ ಸಂವಿಧಾನ ಪ್ರತಿಯೊಂದಕ್ಕೂ ಇಲ್ಲಿ ಅವಕಾಶ ಇದೆ. ಬೇರೆ ಏನಾದ್ರೂ ಹೊಸದನ್ನ ತಿದ್ದುಪಡಿ ಮಾಡ್ಕೊಳ್ಳಿಕ್ಕಾಗಿರ್ಬೋದು, ಹಳೇದನ್ನ ಇದು ಮಾಡ್ಲಿಕ್ಕಾಗಿರ್ಬೋದು, ಅದಕ್ಕೆ ಅದರದೇ ಆದಂತಹ ಕಾನೂನು ಕಟ್ಟೆಗಳನ್ನ ಇಟ್ಬಿಟ್ಟು ಇಂತಿಂತ ಇದ್ರಲ್ಲೇ ಇದನ್ನ ತಿದ್ದುಪಡಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹಾಕೊಟ್ಟಿದೆ. ಸೊ ನೀವು ನಮ್ಮ ದೇಶದ ಬಗ್ಗೆ, ನಮ್ಮ ಕಾನೂನಿನ ಬಗ್ಗೆ ಗೌರವ ಇಡ್ಬೇಕಂದ್ರೆ ಸ್ವಲ್ಪ ಬೇರೆ ದೇಶಗಳ ಬಗ್ಗೆ ಹೇಗಿದೆ ಪರಿಸ್ಥಿತಿ ಅಂತ ತಿಳ್ಕೊಬೇಕು. ನಾವ್ ಇತ್ತೀಚೆಗೆ ನೋಡಿದೀವಿ ಯಾವ್ಯಾವ ರೀತಿ ಜಾಗತಿಕವಾಗಿ ಯಾವ್ಯಾವ ರೀತಿ ಬೆಳವಣಿಗೆ ಆಗಿದೆ, ಯಾವ್ಯಾವ ದೇಶಗಳಲ್ಲಿ ಅರಾಜಕತೆ ಉಂಟಾಗಿದೆ ಅಂತ ಹೇಳ್ಬಿಟ್ಟು. ಈ ಸಂದರ್ಭದಲ್ಲಿ ನಮ್ಮ ದೇಶ ಅಂತ ಬಂದಾಗ ನನಗೆ ಒಂದು ಸಣ್ಣದು ಸುಧಾಮೂರ್ತಿ ಅವರು 3000 ಸ್ಟಿಚಸ್ ಅಂತ ಹೇಳಿ ಒಂದು ಬುಕ್ ಅಲ್ಲಿ ಒಂದು ಇನ್ಸಿಡೆಂಟ್ ಅಂತ ಬರ್ದಿದ್ದಾರೆ.
ಒಂದ್ಸರಿ ಅವರು ಕಂಟ್ರಿ ನೇಮ್ ಅನ್ನ ಮೆನ್ಷನ್ ಮಾಡಲ್ಲ, ಮಿಡಲ್ ಈಸ್ಟ್ ಕಂಟ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ಕಂಟ್ರಿಗೆ ಹೋದಾಗ ಒಂದು ಪ್ರೋಗ್ರಾಮ್ ಇರುತ್ತೆ, ಮಹಿಳೆಯರನ್ನ ಉದ್ದೇಶಿಸಿ ಮಾತಾಡ್ಬೇಕಾಗಿರುತ್ತೆ. ಅವರೆಲ್ಲ ಮಾತಾಡಿ ಆದ್ಮೇಲೆ ಒಬ್ಬ ಲೇಡಿ ನಮ್ಮಲ್ಲಿ ಏನಾದ್ರೂ ಶಾಪಿಂಗ್ ಮಾಡಿ ಅಂತ ಕರೀತಾರೆ. ಅವ್ರು ಅಲ್ಲಿ ಹೋದಾಗ ಅವರು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂತಾರೆ, ಸ್ವಲ್ಪ ನಮ್ಮ ಶೆಡ್ಡಿಗೆ ಬರ್ಲಿಕ್ಕೆ ಆಗುತ್ತಾ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂತಾರೆ. ಇವ್ರಿಗೆ ಆಲ್ರೆಡಿ ಫ್ಲೈಟಿಗೆ ಟೈಮ್ ಆಗಿರುತ್ತೆ, ಆದ್ರೂ ಇಲ್ಲ ಬರ್ಲೇಬೇಕು ಅಂತ ಹೇಳಿ ಅವ್ರು ರಿಕ್ವೆಸ್ಟ್ ಹೋದಾಗ ಅಲ್ಲಿ ಒಂದ್ 4 ಜನ ಮಹಿಳೆಯರು ಇರ್ತಾರೆ. ಮಹಿಳೆಯರು ಕೇಳಿದಾಗ ಒಬ್ಬೊಬ್ಬರಾಗೆ ನಿಮ್ಮ ಕತೆ ಏನು ಅಂತ ಕೇಳಿದಾಗ ಅದ್ರಲ್ಲಿ ಒಬ್ಬ ಲೇಡಿ ಹೇಳ್ತಾಳೆ, ನಜ್ನೀಮ್ ಅಂತ ಹೇಳಿ ಅವಳ ಹೆಸರು, ಆಂಧ್ರ ಪ್ರದೇಶದ ಕರೀಂ ನಗರದವಳು, ಪಾಪ ಮನೆ ಕೆಲ್ಸದವಳು ಅವಳು. ಅವ್ರ ಗಂಡ ವೆಜಿಟೇಬಲ್ ಅಂದ್ರೆ ತರಕಾರಿ ಮಾರೋನು. ಸೊ 3 ಹೆಣ್ಮಕ್ಳು ಇರ್ತವೆ, 3 ಹೆಣ್ಮಕ್ಳನ್ನು ಮದ್ವೆ ಮಾಡಿರ್ತಾರೆ. ಆ ಸಾಲ ತುಂಬಾ ಇರುತ್ತೆ ಗಂಡ ಹೆಂಡತಿ ಮೇಲೆ. ಆ ಸಾಲವನ್ನ ತೀರಿಸ್ಬೇಕಾದ್ರೆ ಇವ್ರು ದುಡಿಬೇಕಾಗಿರುತ್ತೆ. ಒಬ್ಬ ಏಜೆಂಟ್ ಸಿಗ್ತಾನೆ ಇವರಿಗೆ, ಮನೆ ಕೆಲ್ಸನ ನಿಮಗೆ ಆ ಕಂಟ್ರಿನಲ್ಲಿ ಕೊಡಿಸ್ತೀನಿ, ಕರೆಕ್ಟ್ ಕರೆಕ್ಟ್ ಸಂಬಳ ಕೊಡ್ತಾರೆ, ನೀವು ಡೈಲಿ ನಿಮ್ ಮನೆಯವ್ರ ಜೊತೆ ಟಚ್ ಅಲ್ಲಿ ಇರ್ಬೋದು, ಏನಾದ್ರೂ ನಿಮಗೆ ಅಲ್ಲಿ ಕೆಲಸ ಇಷ್ಟ ಆಗ್ಲಿಲ್ಲ, ಅಲ್ಲಿ ವೆದರ್ ಇಷ್ಟ ಆಗ್ಲಿಲ್ಲ ಅಂದ್ರೆ ವಾಪಸ್ ಬರ್ಬೋದು ಅಂತ ಹೇಳಿ. ಸೊ ಇವಳು ಗಂಡನನ್ನು ಒಪ್ಸಿ ಪಾಪ ಯಾವತ್ತೂ ಆ ಕರೀಂ ನಗರವನ್ನು ಬಿಟ್ಟು ಹೊರಗಡೆ ಹೋದೋಳೆ ಇಲ್ಲ, ಹೈದರಾಬಾದ್ ಕೂಡ ನೋಡಿರಲ್ಲ ಅವಳು. ಸೊ ಗಂಡನನ್ನ ಒಪ್ಸಿ ಅಲ್ಲಿ ಕೆಲ್ಸಕ್ಕೆ ಹೋಗ್ತಾಳೆ, ನಾನು ಮಂತ್ಲಿ ಹೆಂಗೋ ಹಣ ಕಳಿಸ್ತೀನಿ, ಆ ಹಣದಲ್ಲಿ ನೀವು ಸಾಲ ಎಲ್ಲ ತೀರಿಸ್ಕೊಳ್ಳಿ ಅಂತ. ಹೋದಾಗ ಅಲ್ಲಿ ಹೋದ್ರೆ ಸಿಚುವೇಶನ್ ಬೇರೆ ಇರುತ್ತೆ, ಅಲ್ಲಿ ವೆದರ್ ಗೊತ್ತಲ್ಲ ನಿಮ್ಗೆ ಎಷ್ಟು ಬಿಸಿಲಿರುತ್ತೆ ಅಂತ ಹೇಳ್ಬಿಟ್ಟು ಪಾಪ ತುಂಬಾ ಅಲ್ಲಿ ಮನೆ ಕೆಲ್ಸಕ್ಕೆ ಹೋದಾಗ ಮೊಬೈಲ್ ಎಲ್ಲ ಕಸ್ಕೊಂಡು, ಅವ್ರ ಪಾಸ್ಪೋರ್ಟ್ ವೀಸಾ ಎಲ್ಲ ಕಸ್ಕೊಂಡು ಅವರೇ ಇಟ್ಕೊಂತಾರೆ, ಕೊಡೋದು ಇಲ್ಲ. ಅವ್ರಿಗೆ ಊಟ ಅವ್ರು ಏನ್ ಹಾಕ್ತಾರೆ ಅದು ಊಟ ಮಾಡ್ಬೇಕು. ಅಲ್ಲಿ ಹೋಗಿ ನೋಡಿದ್ರೆ ಆ ಮನೆ ಓನರ್ಗೆ ಆ 4 ಜನ ಹೆಂಡ್ತಿರ್ತಾರೆ, ಆ 4 ಜನಕ್ಕೆ ಇನ್ 4 ಜನ ಮಕ್ಳಿರ್ತಾರೆ, ಅವ್ರನ್ನೆಲ್ಲ ನಿಭಾಯಿಸ್ಬೇಕಾಗಿರುತ್ತೆ. ಇಷ್ಟೆಲ್ಲ ಆದಾಗ ಅವಳಿಗೆ ಮನೆ ಕೆಲ್ಸನೂ ಹೆವಿ ಆಗ್ತಿರುತ್ತೆ, ಹುಷಾರಿಲ್ಲ ಅಂದ್ರೂ ಲೀವ್ ಕೊಡ್ತಾ ಇರಲ್ಲ, ಊರಿಗೆ ಹೋಗ್ಬೇಕಂದ್ರೂ ಲೀವ್ ಕೊಡ್ತಾ ಇರಲ್ಲ, ಆಮೇಲೆ ಹೊರಗಿನವ್ರ ಜೊತೆ ಕಾಂಟ್ಯಾಕ್ಟ್ ಇಟ್ಕೊಳೋ ಆಗಿರಲ್ಲ, ಮನೆಯಲ್ಲೇ ಇರ್ಬೇಕು, ಫೋನು ಕೂಡ ಕೊಡ್ತಾ ಇರಲ್ಲ. ಸೊ ಮನೆಯಲ್ಲಿ ಒಬ್ಬ ಇಂಡಿಯನ್ ಇರ್ತಾನೆ, ಅವನನ್ ಸಹಾಯ ಕೇಳ್ತಾಳೆ ಅವಳು, ಈ ತರ ಹಿಂಗಾಗಿದೆ, ನನಗೆ ಇಲ್ಲಿ ಇರಕ್ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು. ಹುಷಾರಿಲ್ಲ ಅಂದ್ರೂ ಕೂಡ ಅವ್ರ ಹತ್ರ ಕೆಲಸ ಮಾಡ್ತಿರ್ತಾರೆ. ಸೊ ಇಲ್ಲಿಂದ ಹೋಗೋದ್ ಕಷ್ಟ, ನೀನು ಯಾರನ್ನಾದ್ರೂ ಇಂಡಿಯನ್ ಅನ್ನ ನಾನು ನಿನ್ಗೆ ಕನ್ಸಲ್ಟ್ ಮಾಡಿ ಕೊಡ್ತೀನಿ, ಅವ್ರ ಹೆಲ್ಪ್ ತಗೊಂಡು ನೀನು ಹೊರಗೆ ಹೋಗು ಅಂತ ಹೇಳಿ. ಪಾಪ ಎಲ್ಲೋ ಒಂದಿನ ಮಾರ್ಕೆಟಿಗೆ ತರಕಾರಿ ತರಕ್ ಹೋದಾಗ ಅಲ್ಲಿಂದ ಅಲ್ಲೆಲ್ಲ ಬುರ್ಕ ಹಾಕೊಂಡು ಹೋಗೋ ವ್ಯವಸ್ಥೆ ಇರುತ್ತೆ, ಬುರ್ಕ ಹಾಕೊಂಡು ಹೋಗಿರ್ತಾಳೆ. ಇಲ್ಲ ವಾಶ್ರೂಮಿಗೆ ಹೋಗ್ತೀನಿ ಅಂತ ಡ್ರೈವರಿಗೆ ಹೇಳಿ ಅಲ್ಲಿಂದ ತಪ್ಪಿಸ್ಕೊಂಡ್ಬಂದು ಶೆಡ್ ಅಲ್ಲಿ ಇರ್ತಾಳೆ. ನಂಗೆ ಇಲ್ಲಿಂದ ಒನ್ ವೇ ಟಿಕೆಟ್ ಆದ್ರೂ ಮಾಡ್ಕೊಡಿ ಅಂತ ಸುಧಾಮೂರ್ತಿ ಅವ್ರ ಹತ್ರ ಕೇಳ್ಕೊಡ್ತಾರೆ. ಅವಾಗ ಸುಧಾಮೂರ್ತಿ ಅವರು ಅವ್ರಿಗೆ ಇದ್ದಂತ 4 ಜನ ಲೇಡೀಸ್ಗೆ ನಮ್ಮ ಇಂಡಿಯನ್ ಎಂಬಸಿ ಜೊತೆ ಮಾತಾಡ್ಬಿಟ್ಟು ಅವ್ರ ಟಿಕೆಟ್ ಅನ್ನ ಅರೇಂಜ್ ಮಾಡ್ಕೊಟ್ಟು ಅವ್ರನ್ನ ಅಲ್ಲಿಂದ ಬರೋ ತರ ಮಾಡ್ಕೊಂತಾರೆ. ಅಲ್ಲಿಂದ ಬಂದಾಗ ಅವಳು ಖುಷಿ ಹೇಳತೀರ್ದಾಗಿರುತ್ತೆ ಮಕ್ಳನ್ನು ಮತ್ತೆ ಮನೆಯವ್ರನ್ನ ನೋಡಿದಾಗ. ಸೊ ನಾವ್ ಏನೇ ಆಗ್ಲಿ ನಮ್ಮ ದೇಶ ನಮಗೆ ತುಂಬಾ ಇಂಪಾರ್ಟೆಂಟ್. ನಮ್ ದೇಶ ಅಂದ್ರೆ ನಮ್ಮ ಮನೆ ಇದ್ದಾಗೆ, ನಮ್ಮ ಮನೆಯಲ್ಲಿ ನಾವ್ ಹೇಗ್ ಕಂಫರ್ಟ್ ಆಗಿರ್ತೀವೋ ಅದೇ ರೀತಿ ನಮ್ಮ ದೇಶದಲ್ಲಿದ್ದಾಗೂ ನಾವ್ ಅಷ್ಟೇ ಕಂಫರ್ಟ್ ಆಗಿರ್ತೀವಿ. ನಾವು ಸ್ವಲ್ಪ ನಮ್ಮ ದೇಶದ ಬಗ್ಗೆ, ನಮ್ಮ ದೇಶದ ಪರಂಪರೆ ಆಗಿರ್ಬೋದು, ಸಂಸ್ಕೃತಿ ಆಗಿರ್ಬೋದು, ಅದರ ಕಾನೂನು, ಅದರ ಅಸ್ತಿತ್ವ ಆಗಿರ್ಬೋದು, ನಾವ್ ಯಾಕೆ ಇಲ್ಲಿ ಇದ್ದೀವಿ ಅನ್ನೋದನ್ನ, ನಾವು ಭಾರತೀಯರಾಗಿರೋಕ್ಕೆ ಯಾಕೆ ಹೆಮ್ಮೆ ಪಡ್ಬೇಕು ಅನ್ನೋದನ್ನ ನಾವು ಬೇರೆ ದೇಶಗಳ ಬಗ್ಗೆ ಸ್ವಲ್ಪ ತಿಳ್ಕೊಂಡಾಗ ಅದ್ರ ಅರಿವು ನಮಗೆ ಗೊತ್ತಾಗುತ್ತೆ, ಎಷ್ಟು ಕಷ್ಟ ಇದೆ ನಾವು ಹೊರಗೆ ಹೋದ್ರೆ ಅಂತಂದ್ರೆ. ನಮ್ಮ ಹತ್ರ ಪಾಸ್ಪೋರ್ಟ್ ವೀಸಾ ಇಲ್ಲ ಅಂದ್ರೆ ನಾವು ಒಂದಿನನೂ ಕೂಡ ಅಲ್ಲಿ ಇರೋಕ್ಕಾಗಲ್ಲ, ನಮ್ಮ ಮೇಲೆ ಕ್ರಿಮಿನಲ್ ಅಫೆನ್ಸ್ ಆಗುತ್ತೆ. ಸೊ ಬೇರೆ ದೇಶಗಳಲ್ಲಿ ಏನಾದ್ರೂ ಇಲ್ಲಿ ಅಟ್ಲೀಸ್ಟ್ ನಾವು ತಪ್ಪು ಮಾಡಿದೀವಿ ಅಂತಂದ್ರೆ, ತಪ್ಪು ಮಾಡಿದೀವೋ ಸರಿ ಮಾಡಿದೀವೋ ಅಂತ ವಿಚಾರಣೆ ಮಾಡಕ್ಕೆ ನಮ್ಮ ಕಾನೂನಲ್ಲಿ ಅವಕಾಶ ಇದೆ. ಅಲ್ಲ, ಅದು ಇಲ್ಲ, ಸೀದಾ ತಗೊಂಡೋಗಿ ಗಲ್ಲಿಗೆ ಹಾಕ್ತಾರೆ, ಇಲ್ಲ ಸೀದಾ ತಗೊಂಡೋಗಿ ಜೈಲಿಗೆ ಹಾಕ್ತಾರೆ. ಆ ತರ ಪರಿಸ್ಥಿತಿ ಇದೆ. ಈ ಸುಸಂದರ್ಭದಲ್ಲಿ ನಮಗೆ ಸಂವಿಧಾನವನ್ನು ಇಂಥ ಇದನ್ನ ನಮಗೆ ಇಲ್ಲಿ ಇರ್ಲಿಕ್ಕೆ ಅವಕಾಶ, ಇಷ್ಟು ರಿಚೆಸ್ಟ್ ಪರಂಪರೆ ಇರುವಂತ ಇರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಸಂವಿಧಾನ ರಚನೆಗೆ ಶ್ರಮಿಸಿದಂತ ಎಲ್ಲ ಮಹನೀಯರಿಗೂ ಹಾಗೂ ಸ್ವತಂತ್ರ ಹೋರಾಟಗಾರರನ್ನು ಈ ದಿನ ನೆನೆಸ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಎಲ್ಲರೂ ನಾವು ಭಾರತೀಯರಾಗಿರೋದಕ್ಕೆ.